ಸ್ನೇಹಿತರೆ, ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. ಕೇಂದ್ರ ಸರ್ಕಾರದ bara parihara ಹಣ ರೈತರ ಖಾತೆಗೆ ಜಮೆಯನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ, ಅಂದ್ರೆ bara parihara ಹಣವನ್ನ ಬಿಡುಗಡೆ ಮಾಡಿ 8ರಿಂದ 9 ದಿನಗಳು ಕಳೆದಿವೆ. ಆದ್ರೂ ಕೂಡ ಇನ್ನೂ ಕೂಡ ಸಾಕಷ್ಟು ಜನ ರೈತರಿಗೆ ಈ ಒಂದು bara parihara ಹಣ ಜಮೆ ಆಗಿಲ್ಲ. ಈಗಾಗಲೇ 32 ಲಕ್ಷಕ್ಕಿಂತ ಹೆಚ್ಚಿನ ರೈತರಿಗೆ ಸಂಪೂರ್ಣ bara parihara ಹಣ ಅವರ ಖಾತೆಗೆ ಜಮೆ ಆಗಿದೆ, ಅಂದ್ರೆ ರೈತರ ಖಾತೆಗೆ ಜಮೆ ಆಗಿದೆ. ಇನ್ನು ಕೇವಲ 1.5 ಲಕ್ಷದಿಂದ 2 ಲಕ್ಷ ರೈತರಿಗೆ ಮಾತ್ರ ಈ ಒಂದು ಹಣ ಜಮೆ ಆಗ್ತಾ ಇಲ್ಲ. ಸೊ ಏನಕ್ಕೆ ಅಂತ ನೋಡಿದ್ರೆ ಇಲ್ಲಿ ತಾಂತ್ರಿಕ ಕಾರಣಗಳಿಂದ ಈ ಒಂದು ಹಣ ಜಮೆ ಆಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ತಿಳಿಸ್ಕೊಟ್ಟಿದ್ರು. ಈ ಒಂದು bara parihara ಹಣ ಜಮೆ ಆಗ್ಬೇಕು ಅಂತಂದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಗಳು ಕರೆಕ್ಟ್ ಆಗಿರ್ಬೇಕು ಅನ್ನೋದನ್ನ ಕಳೆದ ವಿಡಿಯೋಸ್ ಅಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದೆ. ಸೊ ನೀವಿನ್ನು ಆ ಒಂದು ವಿಡಿಯೋವನ್ನ ನೋಡಿಲ್ಲ ಅಂತಂದ್ರೆ ನೋಡಿ, ಅದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಒಂದ್ ವೇಳೆ ಆ ಒಂದು ವಿಡಿಯೋವನ್ನ ನೋಡಿದ್ರೆ ಮತ್ತೆ ನೋಡುವಂತ ಅವಶ್ಯಕತೆ ಇಲ್ಲ. ನಿಮ್ಮ ಎಲ್ಲಾ ಡಾಕ್ಯುಮೆಂಟ್ಸ್ ಗಳು ಕರೆಕ್ಟ್ ಆಗಿದ್ರೆ ಸೊ ಇವತ್ತು ನಾಳೆ ಅಥವಾ ಯಾವಾಗ ಬೇಕಾದ್ರೂ ಬರ್ಬೋದು. ಸೊ ಓಕೆನಾ? ಸೊ ಆದ್ರೆ ಇವಾಗ ಈ ಒಂದು ಜಿಲ್ಲೆಯವರಿಗೆ bara parihara ಹಣದ ಬಗ್ಗೆ ಏನೇ ಸಮಸ್ಯೆ ಇದ್ರು ಕೂಡ ಅಥವಾ bara parihara ಹಣ ಜಮೆ ಆಗಿಲ್ಲ ಅಂತಂದ್ರೆ ಸೊ ಅದನ್ನ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ, ಆ ಒಂದು ಸಮಸ್ಯೆನ ಬಗೆಹರಿಸಿಕೊಳ್ಳೋದಕ್ಕೆ, ಏನೇ ಡೌಟ್ಸ್ ಇದ್ದೋ ಅದಕ್ಕೆ ಕ್ಲಾರಿಫಿಕೇಶನ್ ತಗೊಳ್ಳೋದಕ್ಕೆ ಸಹಾಯವಾಣಿಯನ್ನ ಅಂದ್ರೆ ಹೆಲ್ಪ್ ಲೈನ್ ಅನ್ನ ಪ್ರಾರಂಭ ಮಾಡಿರುವಂತದ್ದು. ಒಂದ್ ವೇಳೆ bara parihara ಹಣ ಇದುವರೆಗೂ ಕೂಡ ರೈತರ ಖಾತೆಗೆ ಜಮೆ ಆಗಿಲ್ಲ ಅಂತಂದ್ರೆ ಆ ಒಂದು ಸಹಾಯವಾಣಿಗೆ ಕರೆ ಮಾಡಿ, ಹೆಲ್ಪ್ ಲೈನ್ಗೆ ಕಾಲ್ ಮಾಡಿ ನೀವು ವಿಚಾರಣೆಯನ್ನ ಮಾಡ್ಬೋದು. ಆ ಒಂದು ಸಹಾಯವಾಣಿ ಅಥವಾ ಹೆಲ್ಪ್ ಲೈನ್ ಅನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರು ಆಗಿದ್ರೆ ಸೊ ಇದೇ ರೀತಿಯಾದಂತಹ ಮಾಹಿತಿಯನ್ನ ನೀವು ಉಚಿತವಾಗಿ ಪಡಿಬೇಕು ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಇದರಿಂದ ನಾನ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಮೊದಲು ಬರುತ್ತೆ. ಓಕೆ ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಿರ್ಬೋದು. ಸೊ ಇಲ್ಲಿ ನಿಮ್ಗೆಲ್ಲ ಹೆಲ್ಪ್ ಲೈನ್ ಕಾಣ್ತಾ ಇರ್ಬೋದು, ಸಹಾಯವಾಣಿ ಕಾಣ್ತಾ ಇರ್ಬೋದು ನಿಮ್ಗೆ. ಸೊ ಇಲ್ಲಿ ಬೀದರ್ ಜಿಲ್ಲೆಯವರಿಗೆ ಈ ಒಂದು ಹೆಲ್ಪ್ ಲೈನ್ ಅನ್ನ ಪ್ರಾರಂಭ ಮಾಡಿರುವಂತದ್ದು. ಸೊ ಬೀದರ್ ಜಿಲ್ಲೆಯಲ್ಲಿನೇ ಒಟ್ಟು 11,075 ರೈತರಿಗೆ, ರೈತರ ಬ್ಯಾಂಕ್ ಖಾತೆಗೆ ಈ ಒಂದು ವಿವಿಧ ಕಾರಣಾಂತರಗಳಿಂದ ಈ ಒಂದು ಹಣ ಜಮೆ ಆಗಿಲ್ಲ. ಸೊ bara parihara ಹಣ ಜಮೆ ಆಗಿಲ್ಲ. ಸೊ ಹಾಗಾಗಿ ಬೀದರ್ ಜಿಲ್ಲೆಯವರಿಗೆ ಈ ಒಂದು ಹೆಲ್ಪ್ ಲೈನ್ ಅನ್ನ ಪ್ರಾರಂಭ ಮಾಡಿರುವಂತದ್ದು. ಸೊ ಬೇರೆ ಜಿಲ್ಲೆಯವ್ರಿಗೂ ಕೂಡ ನೀವು ಸಂಪರ್ಕ ಮಾಡಬಹುದು. ಎಲ್ಲಿ ಅಂತ ಹೇಳ್ತೀನಿ ಅಂದ್ರೆ ಯಾರನ್ನು ಹೋಗಿ ಭೇಟಿ ಮಾಡ್ಬೇಕು ಅಂತ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವು ಇಲ್ಲಿ ನೋಡ್ತಿರ್ಬೋದು, ಬೀದರ್ ಜಿಲ್ಲೆಯವರಿಗೆ ಇಲ್ಲಿ ಸಹಾಯವಾಣಿಗಳನ್ನ ಇಲ್ಲಿ ಪ್ರಾರಂಭ ಮಾಡಿರುವಂತದ್ದು. ನೀವು ಇಲ್ಲಿ ನೋಡ್ತಿರ್ಬೋದು, ಎಲ್ಲ ಸಹಾಯವಾಣಿನೂ ಕೂಡ ಇರುವಂತದ್ದು. ಸೊ ಈ ಒಂದು ಹೆಲ್ಪ್ ಲೈನ್ಗೆ ನೀವು ಕಾಲ್ ಮಾಡಿ, ನಿಮ್ಗೆ ಏನಾದ್ರು ಒಂದ್ ವೇಳೆ ಆ bara parihara ಹಣ ಬಂದಿಲ್ಲ ಅಂತಂದ್ರೆ ಈ ಒಂದು ಹೆಲ್ಪ್ ಲೈನ್ಗೆ ಕಾಲ್ ಮಾಡಿ ನೀವು ಸಮಸ್ಯೆಯನ್ನ ಬಗೆಹರಿಸ್ಕೋಬಹುದು. ಏನಾಗಿದೆ ಅನ್ಬಿಟ್ಟು ನೀವು ಕೇಳ್ಬೋದು. ಒಂದ್ ವೇಳೆ ಏನಾದ್ರು ಪ್ರಾಬ್ಲಮ್ ಇದೆ ಅದಕ್ಕೆ ಸೊಲ್ಯೂಷನ್ ಕೊಡ್ತಾರೆ, ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ. ಸೊ ಓಕೆನಾ? ಹಾಗಾದ್ರೆ ಸೊ ಇದು ಬೀದರ್ ಜಿಲ್ಲೆಯವ್ರಿಗೆ ಆಯ್ತು. ಸೊ ಇನ್ನ ಬೇರೆ ಜಿಲ್ಲೆಯವ್ರಿಗೂ ಕೂಡ ಈ ಒಂದು ಸಾಕಷ್ಟು ಜನ ರೈತರಿಗೆ, ಬೇರೆ ಜಿಲ್ಲೆಯಲ್ಲಿರುವಂತಹ ರೈತರಿಗೂ ಕೂಡ ಸಾಕಷ್ಟು ಜನ ರೈತರಿಗೆ bara parihara ಹಣ ಇದುವರೆಗೂ ಕೂಡ ಜಮೆ ಆಗಿಲ್ಲ. ಸೊ ನೀವು ಏನ್ ಮಾಡ್ಬೇಕು ಅಂತಂದ್ರೆ ಆ ತಹಶೀಲ್ದಾರ್ ಆಫೀಸ್ ಅಥವಾ ತಹಶೀಲ್ದಾರ್ ಕಚೇರಿ ಅಂತ ಏನ್ ಕರಿತೀವಿ, ನಿಮ್ಮ ಜಿಲ್ಲೆಯ ತಹಶೀಲ್ದಾರ್ ಕಚೇರಿ ಅಥವಾ ತಹಶೀಲ್ದಾರ್ ಆಫೀಸಿನ ನಂಬರ್ ಇದ್ರೆ ನಂಬರ್ಗೂ ಕೂಡ ನೀವು ಕಾಲ್ ಮಾಡಬಹುದು, ಅಥವಾ ಡೈರೆಕ್ಟ್ ಆಗಿ ಹೋಗಿ ನೀವು ತಹಶೀಲ್ದಾರ್ ಕಚೇರಿಗೆ ಭೇಟಿಯನ್ನ ಮಾಡಿ ನೀವು ವಿಚಾರಣೆ ಮಾಡಬಹುದು. ಸೊ ನೀವು ಅಲ್ಲೇ ಹೋಗಿ ನೇರವಾಗಿ ವಿಚಾರಣೆಯನ್ನ ಮಾಡಬಹುದು. ಓಕೆ ಸ್ನೇಹಿತರೆ, ಸದ್ಯಕ್ಕೆ ಬೀದರ್ ಜಿಲ್ಲೆಯವರಿಗೆ ಈ ಒಂದು ಸಹಾಯವಾಣಿಯನ್ನ ತಗೊಂಡ್ಬಂದಿದ್ದಾರೆ. ಸೊ ನೀವು ಬೀದರ್ ಜಿಲ್ಲೆಯವರು ಆಗಿದ್ರೆ ಸೊ ನಿಮ್ಮ ಒಂದು ತಾಲೂಕು ಯಾವ್ದು ಬರುತ್ತೆ ನೋಡಿ, ಆ ಒಂದು ತಾಲೂಕಿನ ಮುಂದೆ ಹೆಲ್ಪ್ ಲೈನ್ ಇರುತ್ತೆ. ಆ ಒಂದು ಹೆಲ್ಪ್ ಲೈನ್ಗೆ ನೀವು ಕಾಲ್ ಮಾಡಿ ಸಮಸ್ಯೆನ ಬಗೆಹರಿಸ್ಕೋಬಹುದು. ಸೊ ಮುಂದಿನ ದಿನಗಳಲ್ಲಿ ಸೊ ಬೀದರ್ ಜಿಲ್ಲೆ ಬಿಟ್ಟು ಬೇರೆ ಜಿಲ್ಲೆಗೂ ಕೂಡ ಪ್ರಾರಂಭ ಮಾಡಿದ್ರೆ ನಿಮ್ಗೆ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಹೆಲ್ಪ್ ಲೈನ್ ಏನಾದ್ರು ಪ್ರಾರಂಭ ಮಾಡಿದ್ರೆ ಅಥವಾ ಸಹಾಯವಾಣಿಯನ್ನ ಏನಾದ್ರು ಪ್ರಾರಂಭ ಮಾಡಿದ್ರೆ ಬೇರೆ ಜಿಲ್ಲೆಯವರಿಗೆ ನಿಮ್ಗೆ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಎಲ್ಲಾ ಜಿಲ್ಲೆಗೂ ಕೂಡ ಪ್ರಾರಂಭ ಮಾಡ್ಬೇಕು, ಯಾಕಂದ್ರೆ ಅನೇಕ ಜಿಲ್ಲೆಗಳಲ್ಲಿ ಸಾಕಷ್ಟು ರೈತರಿಗೆ ಈ ಒಂದು ಬರ ಪರಿಹಾರ ಹಣ ಬಂದಿಲ್ಲ. ಸೊ ಓಕೆನಾ? ಸೊ ಹಾಗಾಗಿ ಎಲ್ಲಾ ಜಿಲ್ಲೆಗಳಲ್ಲೂ ಪ್ರಾರಂಭ ಮಾಡಿದ್ರೆ ಒಳ್ಳೆಯದು. ಸೊ ಒಂದ್ ವೇಳೆ ನೀವೇನಾದ್ರೂ ಬೀದರ್ ಜಿಲ್ಲೆಯವರಾಗಿದ್ರೆ ಸೊ ಇಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ, ನಿಮ್ಮ ತಾಲೂಕಿನ ಹೆಸರು ನೋಡ್ಕೊಂಡು ಅದಕ್ಕೆ ಮುಂದೆ ಇರುವಂತಹ ನಂಬರ್ಗೆ ಕಾಲ್ ಮಾಡಿ. ಒಂದ್ ವೇಳೆ ನೀವು ಬೀದರ್ ಜಿಲ್ಲೆಯವರು ಅಲ್ಲ ಬೇರೆ ಜಿಲ್ಲೆಯವರಾಗಿದ್ರೆ, ಒಂದ್ ವೇಳೆ ನಿಮ್ಗೆ ಬರ ಪರಿಹಾರ ಹಣ ಇದುವರೆಗೂ ಕೂಡ ಜಮೆ ಆಗಿಲ್ಲ ಅಂತಂದ್ರೆ ನಾನು ಅವಾಗಲೇ ಹೇಳ್ದಂಗೆ ತಹಶೀಲ್ದಾರ್ ಆಫೀಸಲ್ಲಿ ಹೋಗಿ ನೀವು ವಿಚಾರಣೆನ ಮಾಡ್ಬೋದು. ಡೈರೆಕ್ಟ್ ಆಗಿ ಅಲ್ಲಿಗೆ ಹೋಗಿ ನೀವು ವಿಚಾರಣೆನ ಮಾಡ್ಬೋದಾಗಿರುತ್ತೆ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much.